ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರೀ ಮಾತಲಿ ಹೇಳಲಾಗದೆ ಮನದಾಳದ ನೋವ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನೋ ವೇಷ, ಮಾತಲ್ಲಿ ಮೋಸ. ಆ ಮಾತನ್ನೆಲ್ಲ ನಿಜವೆಂದು ನಂಬಿ, ಆ ಮಾತನ್ನೆಲ್ಲ ನಿಜವೆಂದು ನಂಬಿ ಮನದಾಸೆಯೇ ಮಣ್ಣಾಯಿತೇ, ಮನದಾಸೆ ಮಣ್ಣಾಯಿತೆ, ಮನ ನೆಮ್ಮದಿ ದೂರಾಯಿತೇ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರೀ ಮಾತಲಿ ಹೇಳಲಾಗದೆ ಮನದಾಳದ ನೋವ. ನಿಜವಾದ ಪ್ರೇಮ, ನಿಜವಾದ ಸ್ನೇಹ, ಅನುರಾಗವೇನೋ ಬಲ್ಲೋರು ಇಲ್ಲ. ಆ ಮಾತನ್ನೆಲ್ಲ ನಿಜವೆಂದು ನಂಬಿ, ಆ ಮಾತನ್ನೆಲ್ಲ ನಿಜವೆಂದು ನಂಬಿ ಮನದಾಸೆಯೇ ಮಣ್ಣಾಯಿತೇ, ಮನದಾಸೆ ಮಣ್ಣಾಯಿತೆ, ನಿನ್ನ ನೆಮ್ಮದಿ ದೂರಾಯಿತೇ. ಅಳಲಾರದೆ ನಗಲಾರದೆ ತೊಳಲಾಡಿದೆ ಜೀವ, ಬರೀ ಮಾತಲಿ ಹೇಳಲಾಗದೆ ಮನದಾಳದ ನೋವ. ನಿಜವಾದ ಪ್ರೇಮ, ನಿಜವಾದ ಸ್ನೇಹ, ಅನುರಾಗವೇನೋ ಬಲ್ಲೋರು ಇಲ್ಲ. ಬಾಳಲ್ಲೇ ನಟನೆ ಹೀಗೇಕೋ ಕಾಣೆ, ಬಾಳಲ್ಲೇ ನಟನೆ ಹೀಗೇಕೋ ಕಾಣೆ, ಬದುಕಲ್ಲಿಯೇ ಹುಡುಗಾಟವೇ, ಬದುಕಲ್ಲಿಯೇ ಹುಡುಗಾಟವೇ, ಈ ಆಟಕ್ಕೆ ಕೊನೆಯಿಲ್ಲವೇ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರೀ ಮಾತಲಿ ಹೇಳಲಾಗದೆ ಮನದಾಳದ ನೋವ. Thank you so much. ಯಾರೆಲ್ಲ ಇದು ಸಾಂಗ್ ಕೇಳ್ತಾ ಇದ್ದೀರಾ, ಎಲ್ಲರೂ ತಿಳಿದುಕೊಳ್ಳುವ ವಿಚಾರ. ಈ ಮೂವಿ ಬಂದು ಶ್ರುತಿ ಸೇರಿದಾಗ ಇದು ಯಾವಾಗ ಇಯರ್ ಬಂದಿತ್ತು ಅಂದರೆ 1987ನೇ ಇಸ್ವಿ. ನೋಡಿ, ನಾ ಇನ್ನೂ ಹುಟ್ಟೇ ಇಲ್ಲ, ಆವಾಗ ಮೂವಿ ಬಂದಿದೆ ಇದು. ಆ ಮೂವಿ ಬಂದಾಗ ಎಷ್ಟು ರಾಜ್ಕುಮಾರ್ ಎಷ್ಟು ಸೊಗಸಾಗಿ ಈ ಸಾಂಗ್ ಹಾಡಿದ್ದಾರೆ ಅನ್ನೋದು ನೋಡಿ. ಈ ಮೂವಿಲಿ ಏನಪ್ಪ ಅಂದ್ರೆ ಕಷ್ಟದ ಸಂಗತಿ ಏನಪ್ಪ ಅಂದಾಗ, ಇದು ಲವ್ ಸ್ಟೋರಿ ಮೂವಿಯಲ್ಲಿ ಮಾದೇವಿನ ಮದುವೆ ಆಗಬೇಕಾಗಿರುತ್ತೆ ಡಾಕ್ಟರ್ ರಾಜ್ಕುಮಾರು.
ಈ ಮಾದೇವಿ ಆ ಅಪ್ಪಾಜಿ ಏನು ಮಾಡ್ತಾರೆ, ಫಸ್ಟ್ನೇ ಹೆಣ್ಣಿಗೆ ಮೊದಲನೇ ಹೆಂಡ್ತಿ ತೀರೋಗಿ ಎರಡನೇ ಹೆಂಡ್ತಿ ಮದುವೆ ಆಗಿರ್ತಾರೆ. ಇವನಿಗೂ ಅದೇ ಹಣೆ ಬರದಲ್ಲಿ ಇದೆ, ಗ್ರಹಚಾರದಲ್ಲಿ ಇದೆ ಅನ್ನೋದು ರಾಶಿಲಿ ಇದೆ ಅಂತ ಹೇಳಿದಾಗ ಇದು ಮಾದೇವಿಗೆ ನಂಬಿಸ್ಬಿಡ್ತಾರೆ. ಫಸ್ಟ್ನೇ ಹೆಂಡ್ತಿ ಮದುವೆ ಆಗಲಿ, ಆಮೇಲೆ ನೀನು ಇನ್ನೊಬ್ರನ್ನ ಮಾಡ್ಕೊ, ಆಮೇಲೆ ನೀನು ಫಸ್ಟೇ ಆಗ್ಬಿಟ್ರೆ ನೀನೇ ಸತ್ತೋಗ್ಬಿಡ್ತೀಯ ಅಂತ ತಲೆಗೆಲ್ಲ ಅವ್ರಿಗೆ ತುಂಬಿಸಿರ್ತಾರೆ. ಪಾಪ ಅದು ನಂಬಿರೋದಿಲ್ಲ ಮಾದೇವಿಯವರು. ರಾಜ್ಕುಮಾರ್ ಏನು ಮಾಡ್ತಾರೆ, ಶ್ರುತಿಯನ್ನ ಫಸ್ಟ್ನ ಮದುವೆ ಮಾಡ್ಕೋತಾರೆ. ಮದುವೆ ಮಾಡ್ಕೊಂಡಾಗ ಚೆನ್ನಾಗಿರ್ತಾರೆ, ಮಗುನೂ ಹುಟ್ಟುತ್ತೆ. ಅವಾಗ ಮಾದೇವಿ ಮಾನಸಿಕವಾಗಿ ಹುಟ್ಟುತ್ತಾರೆ. ಅದೇ ಇದರಲ್ಲಿ ಕೊರಗದಲ್ಲಿ ಮದುವೆ ಆಗೋದಿಲ್ಲ. ಇದೇ ಮೂವಿ ಎಂಡು ಅಂತ ನಾನು ಇಲ್ಲಿಗೆ ಹೇಳ್ತೀನಿ. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು, ಬಟ್ಟೆಗೆ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಸಾಂಗ್ ವಿಡಿಯೋಸ್ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಎಲ್ಲರೂ ಕೈ ಮುಗಿತಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.